ನಮಸ್ಕಾರ ಅಣ್ಣ.
ನಮಸ್ತೆ ನಮಸ್ತೆ ರೀ.
ನನ್ನ ಹೆಸರು ಶಿವ ಅಂತ ಹೇಳ್ರಿ.
ಹ್ಞೂ ರೀ.
SVR company ನಮ್ದು, Mahalaxmi agri science Rampur ವತಿಯಿಂದ ಬಂದಿರಿ ನಾವು.
ಹ್ಞೂ, ಹೌದು ರೀ.
ನಿಮ್ಮ ಹೆಸರು?
ಸುಭಾಷ್ ದೇಸಾಯಿ ರೀ.
ಸುಭಾಷ್ ದೇಸಾಯಿ ರೀ.
ಹ್ಞೂ, ಬಬಲೇಶ್ವರ.
ಊರು ರೀ? ಬಬಲೇಶ್ವರಿ. ತಾಲೂಕು ರೀ?
ಸಿಂದಗಿರಿ.
ಜಿಲ್ಲೆ ರೀ?
ಬಿಜಾಪುರ.
ಬಿಜಾಪುರ.
ಹ್ಞೂ, ಉಳ್ಳಾಗಡ್ಡಿ ಒಂದು 2 ಎಕರೆ ಅದ ರೀ.
ಉಳ್ಳಾಗಡ್ಡಿ ಎಷ್ಟು ಎಕರೆ ಅದ್ರಿ ಇದು? 2 ಎಕರೆ ಅದ್ರಿ.
ಹ್ಞೂ,
ಹಾಂ, ಬಿತ್ತಿ ಎಷ್ಟು ಐತ್ರಿ?
ಬಿತ್ತೊಂದು 2 ತಿಂಗಳು ಐತ್ರಿ.
2 ತಿಂಗಳೈತ್ರಿ.
ಹ್ಞೂ,
ನೀವು ಮೊನ್ನೆ ನಾನು ಒಂದು ಗೊಬ್ಬರ ಬರ್ಕೊಟ್ಟಿದ್ದೆ ನಾನು.
ಹೌದು ರೀ.
19 ಎಂಪವರ್ ಎಕರೆ ಅಂತ ಹೇಳಿ.
ಹೌದು ರೀ.
ಹಾಕೊಂಡು ಎಷ್ಟು ಐತ್ರಿ ಅದು?
ಅದು ಹಾಕೊಂಡು ಒಂದು 20 ದಿನ ಐತ್ರಿ.
20 ದಿನ ಐತ್ರಿ.
ಹ್ಞೂ,
ಮತ್ತು ಗೊಬ್ಬರ ಹಾಕೊಳ್ಳೋದು ಮೊದಲು ಹೆಂಗಿತ್ರಿ ಇದು ಉಳ್ಳಾಗಡ್ಡಿ?
ಉಳ್ಳಾಗಡ್ಡಿ ಲಾಸ್ ಐತ್ರಿ ಮಾಲ.
ಲಾಸ್ ಐತ್ರಿ.
ಹ್ಞೂ, ಕುಂಟು ಬಿದ್ದೈತ್ರಿ.
ಅಟ್ಟೆ ಕುಂತು ಬಿದ್ದಿತ್ರಿ ಅದು.
ನೀವು ಬಂದೇನು ಬರ್ದು ಕೊಟ್ರಲ್ಲ ರೀ, ಅದು ಚಲೋ ಬಂದಾರ.
ಹಾಂ ರೀ. ಚಲೋ ಬಂದ್ರಿ.
ಹ್ಞೂ, ಅದು 19 ರೀ.
ಯಾವ್ದು ಹಾಕೊಂಡ್ರಿ ನೀವು ಅದು? ಹಾಂ ರೀ.
ಅದು ಇನ್ನೊಂದು ಯಾವ್ದಾದ್ರು ನೋಡ್ರಿ.
ಎಂಪವರ್ ರೀ.
ಹಾಂ, ಎಂಪವ್ರಿ.
ಹಾಕೊಂಡ್ರಿ.
ಹ್ಞೂ ರೀ.
ಹಾಕೊಂಡ್ಮೇಲೆ ಎಷ್ಟು ಐತ್ರಿ ಇದು?
ಒಂದು 20 ದಿನ ಐತ್ರಿ.
20 ದಿನ ಐತ್ರಿ.
ಹ್ಞೂ,
ಬೆಳೆಯೊಳಗೆ ಏನೇನು ಚೇಂಜ್ ಆಗ್ಯದ್ರಿ ಇದ್ರಾಗ?
ಬೆಳಿ ಭಾಳ ಫರಕ್ ಐತ್ರಿ. ಮೊನ್ನೆ ನೀವು ಬರ್ದು ಕೊಟ್ಟಾಗ ಇದು ಸಣ್ಣ ಐತ್ರಿ ಅದು.
ಹಾಂ ರೀ. ಸಣ್ಣ ಐತ್ರಿ.
ಹ್ಞೂ, ಆತ ಎಲ್ಲ ಐತಿ ಉಳ್ಳಾಗಡ್ಡಿ ನಮ್ಗೆ.
ಆತಿಲಂಗ ಐತ್ರಿ ನಿಮ್ಗೆ.
ಹ್ಞೂ ರೀ.
ಈ ಗೊಬ್ಬರ ಹಾಕೊಂಡ್ಮೇಲಂತೂ ಪೂರಾ ಬಂದ್ರಿ.
ಹಾಂ, ಮನಾಡ್ ಬಂದಾರ ಈಗ.
ಈಗ ನಿಮ್ಮ ಸೈಜ್ ಒಂದು ಲೆಕ್ಕಾಚಾರ ನೋಡ್ರಿ, ಮಖ ಮಠ ಅದು.
ಹಾಂ ರೀ.
ಹಾಂ ಹಾಂ. ಮತ್ತೆ ಗಾಡಿ ಮಾಡ್ಕೊಳ್ಬೇಕಲ್ರಿ ಈಗ?
ಹಾಂ ರೀ, ಗಾಡಿ ಮಾಡ್ಲತ್ತಾರ ರೀ.
ಹಾಂ, ಅಲ್ಲಿ ಅಲ್ಲಿ ಗಾಡಿ ಮಾಡ್ಕೊಳತ್ರಿ ಈಗ.
ಹಾಂ ರೀ.
ಈ ಗೊಬ್ಬರ ಹಾಕೊಂಡು 2 ತಿಂಗಳೈತವ್ರು, ಉಳ್ಳಾಗಡ್ಡಿ ಥರ ಬಂದಲ್ಲ ಆ ಥರ. ಮತ್ತು ಇದು ಗೊಬ್ಬರ ಹಾಕೈತ್ ಅನ್ನೋದ ಉಳ್ಳಾಗಡ್ಡಿ ಹೆಂಗಿತ್ತು ಅನ್ನೋದು ನಾನು ಇಲ್ಲಿ ಫೋಟೋ ತೋರಿಸ್ತೀನಿ, ನೋಡ್ಕೋರಿ. ಈ ಗೊಬ್ಬರ ಹಾಕಿದ್ಮೇಲೆ ಹೆಂಗೈತೆ ಉಳ್ಳಾಗಡ್ಡಿ ಇನ್ನು ನೋಡಾಯ್ತಲ್ಲ.
ಹ್ಞೂ ಹ್ಞೂ
ಪ್ರೆಸೆಂಟ್ ಉಳ್ಳಾಗಡ್ಡಿ ಇದು. ಗೊಬ್ಬರ ಹಾಕಿಂದ 20 ದಿವ್ಸದ ಉಳ್ಳಾಗಡ್ಡಿ ಇದು.
ಹ್ಞೂ
ಇದು ನೋಡಕತ್ತಿದ್ದು.
ಗಾಡಿ ಮೇಲೆ ನೀವು ಬರ್ದು ಕೊಟ್ರಲ್ಲ ಗೊಬ್ಬರ ರೀ, ಅದು ಗೊಬ್ಬರ ನಮ್ಗೆ ಭಾಳ ಚಲೋ ಇದೆ ಅದು.
ಹಾಂ ರೀ. ಚಲೋ ಆಗಿದೆ ರೀ.
ಹ್ಞೂ ರೀ.
ಹ್ಞೂ ಹ್ಞೂ. ಈಗ ಮತ್ತೊಂದು ಡೋಸ್ ಹಾಕಿ ಬಂದ್ರಿ ಏನ್ರಿ ಈಗ?
ಮತ್ತೊಂದು ಹಾಕ್ಬೇಕು, ನಿಮ್ಗೆ ಕೇಳಿ ಹಾಕ್ಬೇಕು ರೀ. ನೀವು ಯಾವ್ದು ಕೊಡ್ತೀರ ಥರ ಅವರು.
ಹಾಂ ರೀ.
ಹ್ಞೂ, ಎಣ್ಣೆ ಯಾವ್ದು ಹೊಡೆದಿಲ್ಲ ರೀ.
ಮತ್ತೆ ಎಣ್ಣೆ ಹೊಡ್ಕೊಂಡ್ರಿ? ಎಣ್ಣೆ ಯಾವ್ದು ಹೊಡೆದಿಲ್ಲ.
ಹ್ಞೂ ರೀ.
ಬರೀ 3 ಚೀಲ ಗೊಬ್ಬರದ ಮೇಲೆ, 6 ಚೀಲ ಗೊಬ್ಬರದ ಮೇಲೆ ಹಿಂಗೆ ಬಂದ್ರೆ ಉಳ್ಳಾಗಡ್ಡಿ.
ಹಾಂ ರೀ. ಹ್ಞೂ ರೀ.
ಹಾಂ, ಅವತ್ತು ಎಂಪೋರ್ ಹಾಕೊಂಡ್ರಿ ನೀವು?
ಎಂಪೋರ 2 ರೀ.
2 ಚೀಲ ರೀ.
ಹ್ಞೂ ರೀ.
19 ರೀ?
4 ರೀ.
19 4.
ಹ್ಞೂ
19 4 ಎಂಪವರ್ 2 ರೀ.
ಹ್ಞೂ ರೀ.
ಆ ಗೊಬ್ಬರಕ್ಕೆ ಈ ಥರ ಉಳ್ಳಾಗಡ್ಡಿ ಬಂದ್ರಿ.
ಹ್ಞೂ ರೀ.
ಹ್ಞೂ ಹ್ಞೂ. ಸರಿ ಆಯ್ತು.
ಹಾಂ, ನಮಸ್ಕಾರ.